ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಸತ್ಯ ಅನ್ಸಿದ್ರೆ ಅಥವಾ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡೋದನ್ನ ಮರಿಬೇಡಿ ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೂ ಈ ಚಾನಲ್ ಬಗ್ಗೆ ಮಾಹಿತಿ ನಿಮ್ಮ ಸ್ನೇಹಿತರಿಗೂ ಹಾಗೂ ಬಂಧುಗಳಿಗೂ ತಿಳಿಸೋದನ್ನ ಮರಿಬೇಡಿ. ನನ್ನ ಹಿಂದಿನ ವಿಡಿಯೋಲ್ಲಿ ಒಂದು ಸಂತಾನದ ವಿಚಾರವನ್ನು ತಿಳಿಸಿದ್ದೆ. ಅಂದರೆ ಈ ಯಾವ ಗ್ರಹಗಳು ಹೇಗೆ ಕಾರಕವಾಗುತ್ತೆ ಅನ್ನತಕ್ಕಂಥ ಮಾಹಿತಿ ಕೊಟ್ಟಿದ್ದೆ. ಹಾಗೆ ಅದರದ ಒಂದು ಮುಂದಿನ ಭಾಗ, ಇದರಲ್ಲಿ ಕೆಲವೊಂದು ಸಾಕಷ್ಟು ಭಾಗಗಳು ಬರುತ್ತೆ ಸಂತಾನದಲ್ಲಿ. ಮುಂದಿನ ಭಾಗದಲ್ಲಿ ಯಾವ ಒಂದು ಕಾರಣಾಂತರವಾಗಿ ಒಂದು ಸಂತಾನ ಆಗಿಲ್ಲ ಅನ್ನತಕ್ಕಂಥ ಮಾಹಿತಿ ನೋಡಿ. ತಮಗೆ ತಿಳಿದಿರುವಂಥ ಒಂದು ವಿಚಾರ ಏನಪ್ಪಾ ಅಂದ್ರೆ, ಮದುವೆಯ ಕಾಲ ಅಂದ್ರೆ ಒಂದು ಮುಹೂರ್ತ ಅನ್ನೋದು ಇಡ್ತೀವಿ. ಆ ಮುಹೂರ್ತದ ಕಾಲದಲ್ಲಿ ಅಂದ್ರೆ ಎಷ್ಟೋ ಜನ ಏನ್ ಮಾಡ್ತಾರಪ್ಪ ಅಂದ್ರೆ ಮುಹೂರ್ತ ಅನ್ನೋದು ಇಡ್ಸ್ತಾರೆ. ಈ ಮುಹೂರ್ತ ಇಡ್ಸಕ್ಕಾರೆ ನಾವು ಒಂದು ಯಾವ ಯಾವ ಒಂದು ಘಟನೆಗಳನ್ನ ನಾವು ನೋಡ್ಕೋಬೇಕು ಅನ್ನತಕ್ಕಂಥ ಮಾಹಿತಿ. ಅಂದ್ರೆ ತಮ್ಗೆ ನಾನು ಹಿಂದಿನ ನನ್ನ ವಿಡಿಯೋಲಿ ಒಂದು ಎಲ್ಲರಿಗೂ ಒಂದು ಆಪ್ಷನ್ ಅನ್ನೋದು ಕೊಟ್ಟಿದ್ದೆ. ಬಟ್ ಇದುವರೆಗೂ ಯಾರಿಂದನೂ ಯಾವ ಒಂದು ರಿಪ್ಲೈ ಕೂಡ ಬಂದಿಲ್ಲ. ಹಾಗಾಗಿ ಆ ಒಂದು ಮದುವೆ ವಿಚಾರ ಇನ್ನ ಪೆಂಡಿಂಗ್ ಅನ್ನೋದು ನಿಂತಿದೆ. ಹಾಗಾಗಿ ಇದು ಮದುವೆಗೂ ಒಂದು ಸಂತಾನಕ್ಕೂ ಎರಡಕ್ಕೂ ಲಿಂಕ್ ಇದೆ. ಹಾಗಾಗಿ ಆ ಒಂದು ಟೈಮಿಂಗ್ಸ್ ಅನ್ನೋದು ಹೇಗಿರ್ಬೇಕಪ್ಪ ಅಂದ್ರೆ ಎಲ್ಲದಕ್ಕೂ ಒಂದು ಶುಭ ಸ್ಥಾನ ಅನ್ನೋದು ಇರಬೇಕು. ಸಂತಾನದ ಮಾತ್ರ ಈ ಪಾಠಲ್ಲಿ ತಗೊಂತಾ ಇದ್ದೀನಿ ನೋಡಿ. ಯಾವುದೇ ಕಾರಣಕ್ಕೂ ಒಂದು ಮಾ ಒಂದು ಮುಹೂರ್ತ ಅಂತ ಇಟ್ಟಾಗ ಸಂತಾನಕ್ಕೆ ಯಾವುದೇ ಥರದ ತೊಂದರೆ ಇರಬಾರ್ದು. ಆ ಒಂದು ಸಂತಾನಕ್ಕೆ ಯಾವುದೇ ಥರ ತೊಂದರೆ ಇಲ್ಲದೆ ಒಂದು ಮಗುವಿನ ಸ್ಥಾನ ಅಂದರೆ ಒಂದು ವರ್ಷದೊಳಗೆ ಒಂದು ಮಗುವಿನ ಸ್ಥಾನವನ್ನು ಆಗ್ಬೇಕು ಅನ್ನತಕ್ಕಂಥ ಕ್ಲೀನಾಗಿ ಆ ಮುಹೂರ್ತ ಇಡಬೇಕಾಗತ್ತೆ ಒಂದು. ಎರಡನೇದೇನಪ್ಪ ಮಾಡ್ತಾರೆ ಅಂದರೆ ಒಂದು ಮ್ಯಾಚಿಂಗ್ ಅನ್ನೋದು ನಾವು ನೋಡ್ಕೊಂತೀವಿ. ಆ ಮ್ಯಾಚಿಂಗು ಪ್ಲಸ್ ಈ ಒಂದು ಟೈಮಿಂಗ್ಸು ಇವೆರಡಕ್ಕೂ ಕೂಡ ಒಂದು ಲಿಂಕ್ ಇದೆ. ಹಾಗಾಗಿ ಯಾವುದೇ ಒಬ್ಬ ವ್ಯಕ್ತಿ ನಾವು ಏನು ಒಂದು ಮುಹೂರ್ತ ಇಡೋರೇ ಆಗಲಿ, ಒಂದು ಮ್ಯಾಚಿಂಗ್ ಅಂತ ಮಾಡೋರಾಗ್ಲಿ, ಇಬ್ಬರು ಒಂದೇ ಆಗಿರ್ಬೇಕು. ಆಯಿತು, ನೆಕ್ಸ್ಟು ಕೊನೆಯ ಭಾಗ ಅಂದರೆ ಈ ಒಂದು ಕೊನೆಯ ಒಂದು ಮ್ಯಾಚಿಂಗ್ ಅಂತ ಆಯಿತು, ಒಂದು ಮುಹೂರ್ತ ಏನೋ ಇಟ್ಸ್ಕೊಂಡ್ರೆ ಅಲ್ಲೂ ಶುಭ ಸ್ಥಾನ ಅನ್ನೋದು ಬಂತು. ಆದರೆ ಈ ತಾಳಿ ಕಟ್ಸೋ ಅಂತ ಸಮಯ ಇದೆಯಲ್ಲ, ಈ ತಾಳಿ ಕಟ್ಸೋ ಅಂತ ಸಮಯ ಏನಂದ್ರೆ ಎಷ್ಟೋ ಜನ ಈ ತಪ್ಪು ಕೆಲಸ ಏನಪ್ಪ ಮಾಡ್ತಾರೆ ಅಂದ್ರೆ ನಮಗೆ ಒಂದು ಸೊ ಒಂದು ಟೈಮಿಂಗ್ಸ್ ಅನ್ನೋದು ಕೊಟ್ಟಿರ್ತಾರೆ. ಎಷ್ಟೋ ಜನ ಒಂದು ಮುಹೂರ್ತ ಆದ್ಮೇಲೆ ಕಟ್ಸಿರ್ತಾರೆ, ಇಲ್ಲ ಅಂದ್ರೆ ಮುಹೂರ್ತದ ಒಳಗೆ ಕಟ್ಸ್ಬಿಟ್ಟಿರ್ತಾರೆ. ಅಂದ್ರೆ ಆ ಶುರುವೇ ಸ್ಥಾನನೇ ಆಗಿರಲ್ಲ, ಅಥವಾ ಅದು ಮಧ್ಯಂತರ ಕಾಲನೋ ಅಥವಾ ಅಂತಿಮ ಕಾಲನೋ ಶು ಆರಂಭ ಕಾಲನೋ, ಅದು ಒಂದೊಂದು ಘಟ್ಟ ಕಾಲ ಅಂತ ಇದೆ. ಅಂದ್ರೆ ಒಂದು ಮದ್ ಒಂದು ಫಸ್ಟ್ ಶುರು ಸ್ಟಾರ್ಟ್, ಒಂದು ಮಿಡಲ್ ಎಂಡ್ ಅಂತ ಈ ರೀತಿಯಲ್ಲಿ ಮೂರು ಕಾಲಗಳಿದೆ. ಅಂದ್ರೆ ಒಂದು ಏನೊಂದು ಸಮಯ ಕಾಲದಲ್ಲಿ ನಾವು ಇಡುವಂಥದ್ದು. ಆ ಒಂದು ಕಾಲದಲ್ಲಿ ಎಲ್ಲ ಜನರು ಏನಪ್ಪ ಮಾಡ್ತಾರೆ ಅಂದ್ರೆ, ಇಲ್ಲ ಎಂಡಿಂಗ್ ಕಾಲದಲ್ಲಿ ಕಟ್ಟಿಸಿರ್ತಾರೆ, ಇಲ್ಲ ಒಂದು ಸ್ಟಾರ್ಟಿಂಗಲ್ಲೇ ಒಂದು ತಪ್ಪು ಕೆಲಸ ಮಾಡಿರ್ತಾರೆ. ಈ ಒಂದು ಸಮಯ ಆ ಒಂದು ಮುಹೂರ್ತ ಏನಾದ್ರು ಆ ಒಂದು ಹುಡುಗ ಹುಡುಗಿಗೂ ಶುಭವಾಗಿದ್ದು ಸಂತಾನಕ್ಕೆ ಏನಾದ್ರು ತೊಂದರೆ ಇದೆಯಾ ಅಂತ ನಾವು ನೋಡ್ಕೋಬೇಕಾಗತ್ತೆ. ಮತ್ತೆ ಕೆಲವ್ರಿಗೆ ಏನಂದ್ರೆ ಜಾತಕದಲ್ಲಿ ಸಂತಾನಕ್ಕೆ ತೊಂದರೆ ಇರಲ್ಲ, ಈ ಟೈಮಿಂಗ್ಸ್ ಅಲ್ಲಿ ಮದುವೆ ಮುಹೂರ್ತದಲ್ಲಿ ಏನ್ ಮಾಡ್ಬಿಟ್ಟಿರ್ತಾರೆ ಅಂದ್ರೆ ಒಂದು ಮದುವೆ ಒಂದು ಸ್ಥಾನದಲ್ಲಿ ತಪ್ಪು ಕೆಲಸ ಮಾಡಿರ್ತಾರೆ. ಅವಾಗೂ ಕೂಡ ಮದ್ವೆ ಒಂದು ಮಗು ಆಗ್ಲಿಕ್ಕೆ ಕೂಡ ಆ ಒಂದು ತೊಂದರೆ ಆಗತ್ತೆ. ಆಯ್ತು, ಇವೆರಡೂನು ತಮ್ಗೆಲ್ಲ ತಿಳಿದಿರೋ ಹಾಗೆ ಒಂದು ಒಂದು ಟೈಮಿಂಗ್ಸು ಇವೆರಡೇನು ನೀವು ತಿಳ್ಕೊಂಡ್ರಿ ಅಂದ್ರೆ ಶುಭ ಸ್ಥಾನ ಒಂದು ಕಟ್ಟಿಸಿದ್ರಿ, ಆಯ್ತು, ಇವೆರಡೂ ಶುಭವಾಗೇನೋ ಇದೆ. ಇನ್ನೊಂದು ಪ್ರಮಾಣ ಕಾಲ ತಮ್ಗೆ ತಿಳಿಸಿದ್ದೆ. ಆ ಏನಪ್ಪಾ ಅಂದ್ರೆ ಈ ದೋಷಗಳು ಅಂದ್ರೆ ಈ ಕೆಲವೊಂದು ದೋಷಗಳು ಏನಪ್ಪಾ ಆಗತ್ತೆ ಅಂದ್ರೆ ಸರ್ಪದೋಷ, ಪಿತೃದೋಷ, ಈ ನಾಗದೋಷ, ಕಾಳ ಸರ್ಪ ದೋಷಗಳಲ್ಲಿ ಯಾರೇ ಒಬ್ಬ ವ್ಯಕ್ತಿಯು ಏನೇ ಒಂದು ದೋಷವನ್ನು ಕೂಡಿದೆ ಆದ್ರೆ ಅವ್ರಿಗೆ ದಿನಗಳು ಜಾಸ್ತಿ ಆಗತ್ತೆ. ಅಂದ್ರೆ ಒಂದು ಸಂತಾನ ಆಗ ಅಂತದೇ ಮುಂದೆ ಪ್ರೊಸೆಸ್ ಆಗುತ್ತೆ. ಅದ್ರ ಜೊತೆಯಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ ಮದ್ವೆ ಆಗದೆ ಲೇಟು. ಅದ್ರ ಜೊತೆಯಲ್ಲಿ ಏನಪ್ಪಾ ಮಾಡ್ತಾರೆ ಎಷ್ಟೋ ಜನ ತಪ್ಪು ಕೆಲಸ ಏನಪ್ಪಾ ಮಾಡ್ತಾರೆ ಅಂದ್ರೆ ಮದ್ವೆ ಆದ ಮೊದಲನೇ ವರ್ಷ ನಾವೊಂದು ಲೈಫ್ನ ಎಂಜಾಯ್ಮೆಂಟ್ ಮಾಡ್ಬೇಕು, ಒಂದು ಇಂದ ಎರಡು ವರ್ಷ ಮೂರು ವರ್ಷ ಎಂಜಾಯ್ಮೆಂಟ್ ಮಾಡ್ಬೇಕು, ಅದಾದ್ಮೇಲೆ ಸಂತಾನ ಅನ್ನೋದು ಮಾಡ್ಕೊಳ್ಳೋದ ಅಂತ ತಮ್ಗೆಲ್ಲ ತಿಳಿಸಿದ್ದೆ ಹಿಂದಿನ ನನ್ನ ವಿಡಿಯೋಲಿ. ಒಂದು ಶುಕ್ರನ ಸ್ಥಾನ ಏನಾಗತ್ತೆ, ಒಂದು ಅಂಗಾರಕ ಸ್ಥಾನ ಏನಾಗುತ್ತೆ, ಶನಿಯ ಸ್ಥಾನ ಏನು ಅನ್ನೋದು ತಮ್ಗೆ ತಿಳಿಸಿದೆ. ಆದ್ರೆ ಈ ಸಮಯದಲ್ಲಿ ಏನಪ್ಪಾ ಅಂದ್ರೆ ಒಂದು ಆ ಒಂದು ವೇಳೆ ಅಂದ್ರೆ ಅವರ ಏಜ್ ಕೂಡ ಕನ್ಸಿಡರ್ ಆಗತ್ತೆ. ಆ ಏಜ್ ಹೇಗೆ ಕನ್ಸಿಡರ್ ಆಗತ್ತೆ ಅಂದ್ರೆ ಆ ಒಂದು ಸಮಯ ಒಂದು ಏನಂದ್ರೆ ಆ ಹುಡುಗನ್ಗೆ ಏನಾದ್ರು ಏಜ್ ಆಯ್ತಾ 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 ಒಂದು ಒಬ್ರೊಂದು ಒಂದೊಂದು ಒಂದು ಏಜ್ಗುನು ಒಂದು ಗ್ರಹಗಳು ಆಕ್ಟಿವೇಟ್ ಅನ್ನೋದು ಆಗತ್ತೆ. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಜಾತಕ ಅನ್ನೋದಿಲ್ಲ. ಆದ್ರೆ ನೋಡಿ ತಮ್ಗೆಲ್ಲ ಗೊತ್ತಿರ್ಬೋದು, ಸಿಂಪಲ್ ಆಗಿ ಒಂದು ಚಿಕ್ಕದಾಗಿ ಹೇಳ್ತೀನಿ. ಈ ಒಂದು ಸ್ಟಾರ್ಟಿಂಗ್ ಅಲ್ಲಿ ಚಂದ್ರನು ಮತ್ತೆ ರವಿ ಕಾರಕ ಆಗ್ತಾರೆ, ಅದಾದ್ಮೇಲೆ ಬುಧ ಗುರು ಶುಕ್ರ ಗ್ರಹಗಳು ಆಕ್ಟಿವೇಟ್ ಆಗ್ತಾರೆ, ಅದಾದ್ಮೇಲೆ ಒಂದು ಶುಕ್ರನು ಅಂಗಾರಕನು ಆಕ್ಟಿವೇಟ್ ಆಗ್ತಾರೆ, ಅದಾದ್ಮೇಲೆ ರಾಹು ಆಕ್ಟಿವೇಟ್ ಆಗ್ತಾರೆ, ಅದಾದ್ಮೇಲೆ ನಾನತ್ವ ಒಂದು ಶನಿಯ ಆಕ್ಟಿವೇಟ್ ಆಗ್ತಾರೆ. ಹೀಗೆ ಒಂದೊಂದು ಗ್ರಹಗಳು ಒಂದೊಂದು ವರ್ಷದಂತೆ ಆಕ್ಟಿವೇಶನ್ ಆಗುತ್ತೆ. ಹಾಗೆ ಮೂವತ್ತು ವರ್ಷದ ನಂತರದ ಮೇಲೆ ರಾಹು ಆಕ್ಟಿವೇಶನ್ ಆಗಿರುತ್ತೆ. ಎಷ್ಟೋ ಜನ ತಪ್ಪು ಕೆಲಸ ಏನಪ್ಪಾ ಮಾಡ್ತಾರೆ ಅಂದ್ರೆ ಮೊದಲನೇ ವರ್ಷ ಅಂದ್ರೆ ಮದುವೆ ಆಗದ ಮೂರು ವರ್ಷ ನನ್ಗೆ ಸಂತಾನ ಬೇಡಪ್ಪ, ಹೀಗೆ ಮುಂದೆ ಆಗ್ತಾ ಹೋಗ್ತಾ ಇರ್ತಾರೆ. ಅವಾಗ ಏನಂದ್ರೆ ಅವ್ರಾಗ ಅವರೇ ತಮ್ಮ ಒಂದು ಹಾದಿನ ಹಾಳು ಮಾಡ್ಕೊಳ್ಳೋ ಅಂಥದ್ದು. ಅಂದ್ರೆ ಏನು ಒಂದು ಸಂತಾನ ಏನೋ ಬೇಕು, ಆದ್ರೆ ಒಂದು ಸಂತಾನ ವಿಚಾರ ಏನೋ ಇದೆ, ಆದರೆ ಈ ಒಂದು ಸ್ಪರ್ಮ್ಸ್ ರೇಟು ಅವ್ರಿಗೆ ದಿನದಿಂದ ದಿನಕ್ಕೆ ಕ್ಷೀಣಿತ ಆಗ್ತಾ ಬರುತ್ತೆ. ಅಂದ್ರೆ ಅವರು ಒಂದು ಒಂದು ಏನೇ ಒಂದು ಕುಡಿಯೋದಾಗಿರ್ಬೋದು, ಸಿಗರೇಟ್ ಚಟಗಳಾಗಿರ್ಬೋದು, ಈ ರೀತಿಯಲ್ಲಿ ಸಾಕಷ್ಟು ಚಟಗಳಿಂದನೂ ಕೂಡ ಒಂದು ನಾವು ಹಾಕುವಂಥ ಬಟ್ಟೆಯಿಂದನೂ ಕೂಡ ಒಂದು ವೀರಾಣು ಕ ವೀರಾಣು ಬಂದು ನಾಶ ಆಗ್ತಾ ಬರುತ್ತೆ. ಹಾಗೆ ಒಂದು ಅಂಡಾಣು ಬಿಡುಗಡೆನೂ ಕೂಡ ಒಂದು ಕ್ಷೀಣತೆಯಲ್ಲೇ ಇರುತ್ತೆ. ಅಂದ್ರೆ ಆ ಒಂದು ಕಾರಣಕ್ಕೆ ಏನಪ್ಪಾ ಅಂದ್ರೆ ಹಳೆಯ ಕಾಲದಲ್ಲಿ ಒಂದು ಏಜ್ ಅನ್ನೋದು ಡಿಫ್ರೆನ್ಸ್ ಮಾಡ್ತಾ ಇದ್ರು. ತಮ್ಗೆಲ್ಲ ಗೊತ್ತಿರ್ಬೋದು. ಒಂದು ಏನಪ್ಪಾ ಅಂದ್ರೆ ಇಪ್ಪತ್ನಾಲ್ಕನೇ ವಯಸ್ಸಿನ ಒಂದು ಗಂಡು ಮಗನಿಗೆ ಹನ್ನೆರಡು ವರ್ಷದ ಹುಡುಗಿನ ಕೊಟ್ಟು ಮದುವೆ ಮಾಡ್ತಾ ಇದ್ರು. ಅಂದ್ರೆ ಹನ್ನೆರಡರಿಂದ ಹದಿನಾಲ್ಕು. ಯಾವ ಕಾರಣಕ್ಕೆ ಅಂದ್ರೆ ಹತ್ತರಿಂದ ಹನ್ನೆರಡು ವರ್ಷ ಒಂದು ಹೆಣ್ಣು ಮಗಳಿಗೆ ಒಂದು ಏನಂದ್ರೆ ಆ ಚಿಕ್ಕ ಏಜ್ ಅನ್ನೋದು ಇತ್ತಿದೆ, ಆದ್ರೆ ಈ ಮ್ಯಾಚಿಂಗ್ ಅನ್ನೋದು ಆಗ್ತಾ ಇತ್ತು ಅಂತ. ಆದ್ರೆ ಇವಾಗಿನಲ್ಲಿ ಏನಾಗ್ತದೆ ಅಂದ್ರೆ ಸಮ ಪ್ರಮಾಣದಲ್ಲಿ ಮದುವೆ ಆಗುವಂಥದ್ದು ಅಥವಾ ಎರಡರಿಂದ ಮೂರು ವರ್ಷದಲ್ಲಿ ಡಿಫ್ರೆನ್ಸ್ ಇದ್ದು ಮದುವೆ ಆಗುವಂಥದ್ದು. ಅವಾಗೇನು ಅಂದ್ರೆ ಅಂಡಾಣು ಬಿಡುಗಡೆನೂ ಒಂದು ಕಮ್ಮಿ ಆಗ್ತಾ ಬಂದಿರುತ್ತೆ, ವೀರಾಣು ಬಿಡುಗಡೆನೂ ಕೂಡ ಕಮ್ಮಿ ಆಗ್ತಾ ಬಂದಿರುತ್ತೆ. ಆ ಸಮಯದಲ್ಲಿ ಈ ಎಷ್ಟೋ ಜನಕ್ಕೆ ಆಗ್ತಾ ಇಲ್ಲ, ಯಾವ ಕಾರಣಕ್ಕೆ ಅನ್ನೋದು ತಿಳಿಸಿದೆ. ಆದ್ರೆ ಇಲ್ಲಿ ನಿಮ್ಮ ಪ್ರಮಾಣ ಏನೇ ಇರ್ಬೇಕಪ್ಪ ಅಂದ್ರೆ ನೀವೇನೋ ಯಾವುದೋ ಒಂದು ಚಟದಲ್ಲಿ ಇದ್ದೀರಾ, ಆದ್ರೆ ಅದನ್ನ ದಿನದಿಂದ ದಿನಕ್ಕೆ ಒಂದು ಮೊದಲನೇದಾಗಿ ಕಮ್ಮಿ ಮಾಡಬೇಕು, ಅಥವಾ ಅದಕ್ಕೆ ತಕ್ಕನಾಗೆ ಅದಕ್ಕೆ ಸೀಮಿತವಾಗಿ ಅಂದ್ರೆ ಅಂಡಾಣು ಒಂದು ಏನೊಂದು ಇನ್ಕ್ರೀಸ್ ಆಗ್ಲಿಕ್ಕೆ ಒಂದು ವೆಜಿಟೇರಿಯನ್ ಆಗಿರ್ಬೋದು, ನಾನ್ ವೆಜಿಟೇರಿಯನ್ ಆಗ್ಬೋದು, ಅದಕ್ಕೆ ಏನು ಒಂದು ಪ್ರೋಟೀನ್ ಇಂಟೇಕ್ ಮಾಡಬೇಕು ಅಥವಾ ಒಂದು ಅಂಡಾಣು ಇನ್ಕ್ರೀಸ್ ಆಗ್ಲಿಕ್ಕೆ ಏನೇನು ಬೇಕು, ಅಥವಾ ಕೆಲವೊಬ್ರು ಏನು ಮಾಡ್ತಾರೆ ಮಾತ್ರೆಗಳನ್ನ ತಗೊಂತಾರೆ. ಅಂದ್ರೆ ಒಂದು ಪ್ರೋಟೀನು, ವಿಟಮಿನ್ಸ್, ಮಿನರಲ್ಸ್ ಅಂತ ಹೇಗೆ ಅವರು ಆಸ್ಪತ್ರೆಯಲ್ಲಿ ತೋರಿಸಿದಾದ್ರೆ ಆ ಒಂದು ಕಾರಣಾಂತವಾಗಿ ಇನ್ಕ್ರೀಸ್ ಅನ್ನೋದು ಮಾಡ್ತಾರೆ. ಹಾಗೆ ನೀವು ಏನಾದ್ರು ಒಂದು ಅದ್ರ ಜೊತೆಯಲ್ಲಿ ತಕ್ಕನಾಗೆ ಒಂದು ಒಂದು ಸ್ಟೆಬಿಲೈಸ್ ಅನ್ನೋದು ಬರಲೇಬೇಕು. ಆಯಿತು, ಇದೆಲ್ಲ ಒಂದು ಸ್ಟೆಬಿಲೈಸ್ ಅನ್ನೋದು ಆಯಿತು. ಒಂದು ಸಂತಾನ ಅವಾಗಲೂ ಆಗ್ತಾ ಇಲ್ಲ ಅಂದರೆ ತಮಗೆಲ್ಲ ಗೊತ್ತಿರ್ಬೋದು, ಆ ಏನು ಏನು ಮಾಡ್ತಾರೆ, ಒಂದು ಯಾವುದೇ ಒಬ್ಬ ವ್ಯಕ್ತಿಗೆ ಅಂಡಾಣು ಬಿಡುಗಡೆನೂ ಒಂದು ಸರಿ ಇಲ್ಲ ಅಥವಾ ಒಂದು ಮುಂದಕ್ಕೆ ಆಸ್ಪತ್ರೆಗೆ ಅಂತ ಹೋದಾಗ ಅವರೇನೋ ಒಂದು ಕೊಡ್ತಾರೆ. ಆದರೆ ತಮ್ಗೆಲ್ಲರಿಗೂ ಆಯುರ್ವೇದಿಕಲ್ಲಿ ಎರಡು ಭಾಗಗಳು ಬರುತ್ತೆ. ಮೊದಲನೇದಾಗಿ ಅಶ್ವಗಂಧ ಬಂದು ಗಂಡು ಮಕ್ಳಿಗೆ ಬರುತ್ತೆ, ಒಂದು ಶತವರಿ ಬಂದು ಹೆಣ್ಮಕ್ಳಿಗೆ ಬರುತ್ತೆ. ಯಾವ ಹೆಣ್ಣು ಮಕ್ಕಳಿಗೆ ಒಂದು ಏನು ಬ್ಯಾಕ್ ಪೇನ್ ಅನ್ನೋದು, ಇರ್ರೆಗ್ಯುಲರ್ ಇರೆಗ್ಯುಲರ್ ಪೇನ್ ಇರ್ಬೋದು, ಈ ರೀತಿಯ ಒಂದು ಯಾರಿಗೆ ಈ ಒಂದು ಮಂತ್ಲಿ ಸೈಕಲ್ ಸರಿಯಾಗಿರಲ್ವೋ ಅವರು ಶತವರಿ ಅನ್ನೋದು ಯೂಸ್ ಮಾಡ್ಬೋದು. ಇದರಲ್ಲಿ ನಾಲ್ಕು ಥರ ಬರುತ್ತೆ, ಲೇಹ, ಟ್ಯಾಬ್ಲೆಟು, ಈ ಥರ ಸಾಕಷ್ಟು ಇದೆ. ನಿಮಗೆ ಯಾವುದು ಸೂಕ್ತನೋ ಅದನ್ನು ಶುರು ಮಾಡಿ. ಹಾಗೂ ಒಂದು ಗಂಡು ಮಕ್ಕಳಿಗೆ ಶತವ ಒಂದು ಅಶ್ವಗಂಧ, ಶತವರಿ ಇರತಕ್ಕಂಥದ್ದು ಎರಡೂ ಭಾಗಗಳು ಕೂಡ ತಗೋಬೋದು. ಇವೆರಡು ಭಾಗಗಳು ಇರತಕ್ಕಂಥ ಒಂದು ಟ್ಯಾಬ್ಲೆಟ್ನ ಯೂಸ್ ಮಾಡುವಂಥದ್ದು. ಇದರ ಜೊತೆಯಲ್ಲಿ ವೆಜ್ ಆದವರಾದರೆ ಒಂದು ಬಾದಾಮಿ, ಗೋಡಂಬಿ ಈ ರೀತಿಯಲ್ಲಿ ಸಾಕಷ್ಟು ವಿಧಾನಗಳಿದೆ. ಅಂದರೆ ಪ್ರೋಟೀನ್ ಇಂಟೇಕ್ ಜಾಸ್ತಿ ಮಾಡಬೇಕಾಗತ್ತೆ. ಹಾಗೂ ನಾನ್ ವೆಜಿಟೇರಿಯನ್ ಅವರಾದರೆ ಒಂದು ಮಾಂಸ, ಮೊಟ್ಟೆ ಈ ರೀತಿಯಲ್ಲಿ ಇನ್ಕ್ರೀಸ್ ಅನ್ನೋದು ಮಾಡ್ಕೋಬೋದು. ಆದರೆ ನಿಮಗೆ ಇದೆಲ್ಲ ಮಾಡಿದ್ರೂ ಕೂಡ ಒಂದು ನಿಮ್ಮ ಜಾತಕವನ್ನು ತಿಳಿದೆ ಒಂದು ತಿಳ್ಕೊಂಡು ಈ ಒಂದು ಎಲ್ಲ ಒಂದು ಕಾರಣ ಹೋಗಿನೂ ಕೂಡ ಇನ್ನೂ ಸಂತಾನ ಆಗ್ತಾ ಇಲ್ಲ ಅಂದಾಗ ಒಂದು ಸೀಮಿತವಾಗಿ ಚೆಕ್ ಅನ್ನೋದು ಮಾಡ್ಕೊಳ್ಳೇಬೇಕಾಗತ್ತೆ. ಅಂದ್ರೆ ನಿಮಗೆ ಸಂತಾನದ ಬಲ ಇದೆಯಾ ಇಲ್ವಾ ಅನ್ನೋದು. ಯಾಕಂದ್ರೆ ನಿಮ್ಮ ಬಲಗೈನ ರೇಖೆಯಲ್ಲಿ, ಅಂದ್ರೆ ನಿಮ್ಮ ಬಲಗೈಯಲ್ಲಿ ಎರಡು ಭಾಗಗಳಲ್ಲಿ ಸಂತಾನದ ರೇಖೆ ಅನ್ನೋದು ತೋರಿಸ್ಕೊಡುತ್ತೆ. ಆ ಎರಡು ಭಾಗಗಳಲ್ಲೂ ಕೂಡ ಸಂತಾನದ ಭಾಗ ಇರ್ಬೇಕಾಗತ್ತೆ. ಅಲ್ಲಿ ಎರಡೂ ಭಾಗದಲ್ಲೂ ಏನಾದ್ರು ಇಲ್ಲ ಅಂದ್ರೆ, ಏನೋ ಜಾತಕದಲ್ಲಿ ಏನೋ ಇದೆಯಪ್ಪ, ಇಲ್ಲೂ ಸಂತಾನದ ರೇಖೆ ಅನ್ನೋದು ಇದ್ರೆ ಗ್ಯಾರಂಟಿ ಆಗೇ ಆಗುತ್ತೆ. ಆದ್ರೆ ಎಷ್ಟೋ ಜನರು ಒಂದು ನಾಗದೋಷನ ಪೂಜೆನ ಮಾಡ್ತಾರೆ. ಅಂದ್ರೆ ತಪ್ಪು ಕೆಲ್ಸನೂ ಇದೆ, ಒಂದು ಒಳ್ಳೇದು ಶುಭ ಸ್ಥಾನನೂ ನೀವು ಮಾಡ್ತಾರೆ. ಏನಪ್ಪಾ ಅಂದ್ರೆ ಒಂದು ನಾಗನ ಪೂಜೆ ಅನ್ನೋದೇನೋ ಮಾಡ್ಕೊಂಡ್ರಿ, ಆ ಒಂದು ನಾಗನ ಪೂಜೆ ಯಾವ ವೇಳೆಯಲ್ಲಿ ಮಾಡ್ಬೇಕಪ್ಪ ಅಂದ್ರೆ ಏಳುವರೆ ಒಳಗಾಗಿ, ಅಂದ್ರೆ ಆರೂವರೆ ಒಳಗಾಗಿ ಆದಷ್ಟು ಪ್ರಯತ್ನ ಪಡಿ. ಯಾವ ಕಾರಣಕ್ಕೆ ಅಂದ್ರೆ ಆ ಹಳ್ಳಿಯ ಮರದಲ್ಲಿ, ಅಂದ್ರೆ ಒಂದು ಹಳ್ಳಿ ಮರದಲ್ಲಿ ನಾಗನ ಸ್ಥಾನ ಇರುತ್ತೆ. ಆ ಸ್ಥಾನದಲ್ಲಿ ಇರತಕ್ಕಂಥ ಏಳು ಚಕ್ರಗಳು ಇರುತ್ತೆ. ಅಂದ್ರೆ ನಾಗನಿಗೆ ನೀವೆಲ್ಲ ತಿಳಿದಿರೋ ಹಾಗೆ ಒಂದು ಗಂಡ ಹೆಂಡತಿ ಮಿಲನದ ಒಂದು ಸ್ಥಾನ ಇದೆ. ಅದ್ರಲ್ಲಿ ಚಕ್ರಗಳು ಇರುತ್ತೆ, ಏಳು ಚಕ್ರಗಳು. ಆ ಏಳು ಚಕ್ರಗಳಲ್ಲಿ ಒಂದು ಮೂಲಾಧಾರದ ಚಕ್ರಕ್ಕೆ ನಾವು ಒಂದು ಬಗ್ಗಿ ಒಂದು ನೀರಿನ ಒಂದು ಅಭಿಷೇಕ ಹಾಗೂ ಹಾಲದ ಅಭಿಷೇಕ ಮಾಡೋದ್ರಿಂದ ನಮಗೆ ಇರತಕ್ಕಂಥ ಮೂಲಾಧಾರದ ಚಕ್ರವು ಆಕ್ಟಿವೇಶನ್ ಆಗತ್ತೆ. ಮೂಲಾಧಾರದ ಚಕ್ರ ಯಾರಿಗೆ ಆಕ್ಟಿವೇಶನ್ ಆಗುತ್ತೋ ಸಂತಾನದ ತೊಂದರೆ ಅನ್ನೋದು ಬರಲ್ಲ. ಹಾಗಾಗಿ ಯಾವುದೇ ಒಂದು ಕಾರಣ ಅಂತರುವಾಗೂ ಅಂದ್ರೆ ಸ್ವತಃ ನೀವೇ ಶುರು ಮಾಡಿದ ಆದ್ರೆ ನಾಗರ ಪೂಜೆ ಅನ್ನೋದು ಗ್ಯಾರಂಟಿ ಫಲ ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಶುರು ಅನ್ನೋದು ಮಾಡಿರ್ತೀರಲ್ಲ, ಅದನ್ನ ನಿಲ್ಲಿಸ್ಬಾರ್ದು. ಯಾಕಂದ್ರೆ ಎಷ್ಟೋ ಜನ ಏನಪ್ಪಾ ಮಾಡ್ತಾರೆ ಅಂದ್ರೆ ಒಂದು ಶುರು ಅನ್ನೋದು ಮಾಡ್ತಾರೆ, ಅಂದ್ರೆ ಒಂದು ಕನ್ಫರ್ಮೇಶನ್ ಅನ್ನು ಮಾಡ್ಕೊಂತಾರೆ, ಅದಾದ್ಮೇಲೆ ನಾಗನ ಪೂಜೆನ ನಿಲ್ಲಿಸ್ಬಿಡ್ತಾರೆ. ಅದೇ ಯಾವುದೇ ಕಾರಣಕ್ಕೂ ಡೆಲಿವರಿ ಆಗೋ ತನಕನೂ ಯಾವುದೇ ಕಾರಣಕ್ಕೂ ಆ ಗಂಡ ಮತ್ತೆ ಹೆಂಡತಿಯು ನಿಲ್ಲಿಸ್ಬಾರ್ದು. ಹಾಗಾಗಿ ಈ ಒಂದು ಇನ್ಫಾರ್ಮೇಶನ್ ನಿಮಗೆ ತಮಗೆ ಇಷ್ಟ ಆಯ್ತು ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಮುಂದಿನ ವಿಚಾರ ಸಾಕಷ್ಟು ಇದೆ. ಹಾಗಾಗಿ ಒಂದು ಅರ್ಧ ಭಾಗದಷ್ಟು ನಿಮಗೆ ಮುಕ್ಕಾಲು ಭಾಗದಷ್ಟು ಕೊಟ್ಟಿದ್ದೀನಿ ಅನ್ಕೊಂಡಿದ್ದೀನಿ. ನನ್ನ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ನಮಸ್ಕಾರ.